ನೇತ್ರಾವತಿ ನದಿ ತೀರದ ಕಲ್ಲೇರಿ ರಹಸ್ಯಕ್ಕೆ ಇದೀಗ ಬಿಗ್ ಟ್ವಿಸ್ಟ್ ಒಂದು ಸಿಕ್ಕಿದೆ. ದೂರುದಾರ ಶವ ಹೂತಿದ್ದನ್ನ ನೋಡಿದ್ದೇನೆ ಅಂತ ಸ್ಥಳೀಯರೊಬ್ರು ಹೇಳಿದ್ದಾರೆ. ನೋಡಿ, ಇದಕ್ಕೂ ಕೂಡ ಬಿಗ್ ಟ್ವಿಸ್ಟ್ ಅಂತ ಹೇಳ್ಬೋದು. ಕಲ್ಲೇರಿ ರಹಸ್ಯ, ಈಗ ಮತ್ತೊಬ್ಬರು ಸಾಕ್ಷಿ ಬಂದಿದ್ದಾರೆ. ಪಾಯಿಂಟ್ ನಂಬರ್ ಹದಿನೈದಕ್ಕೆ ಸಂಬಂಧಪಟ್ಟಂತೆ ಸ್ಥಳೀಯರನ್ನು ಕೂಡ ಎಸ್ I T ಅವರು ವಿಚಾರಣೆಗೊಳಪಡಿಸಿದ್ರು. ಆ ಟೈಮ್ನಲ್ಲಿ ವಿಚಾರಣೆ ಮಾಡಿದಾಗ ಅಲ್ಲಿ ಬೋಳಿಯಾರ್ ಅರಣ್ಯ ಪ್ರದೇಶದಲ್ಲಿ ಪಾಯಿಂಟ್ ನಂಬರ್ ಹದಿನೈದು ಏನಿತ್ತಲ್ವಾ, ಅಕ್ಕಪಕ್ಕ ಮತ್ತೆರಡು ಜಾಗದಲ್ಲಿ ಶೋಧ ಕೂಡ ಮಾಡಿದ್ದಾರೆ. ಮೂರು ಕಡೆ ಶೋಧ ನಡೆಸಿದ್ರು ಕಳೆಬರ ಸಿಕ್ಕಿರಲಿಲ್ಲ. ಇದೀಗ ಕಲ್ಲೇರಿ ರಹಸ್ಯಕ್ಕೆ ಸ್ಥಳೀಯರು ಬಿಗ್ಗ ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ. ಅಂದ್ರೆ ಎರಡ್ ಸಾವಿರದ ಹತ್ತರಲ್ಲಿ ಬಾಲಕಿ ಶವ ಹೂತಿದ್ದಾಗಿ ಈ ದೂರುದಾರ ಹೇಳಿದ್ದ. ಕಲ್ಲೇರಿ ಪಕ್ಕದಲ್ಲಿ ಪೆಟ್ರೋಲ್ ಬಂಕ್ ಹತ್ರ ಒಂದು ಸ್ಕೂಲ್ ಬ್ಯಾಗ್ ಸಮೇತವಾಗಿ ಒಂದು ಹುಡುಗಿ ಶವ ಬಿದ್ದಿತ್ತು. ಲೈಂಗಿಕವಾಗಿ ಆಕೆ ಮೇಲೆ ದೌರ್ಜನ್ಯ ಮಾಡಿರುವಂತಹ ಸಾಧ್ಯತೆಗಳಿತ್ತು ಅಂತ ಈತ ಹೇಳಿದ್ದ. ಅದಕ್ಕೆ ಪೂರಕವಾಗಿ ಒಬ್ಬ ಸ್ಥಳೀಯರನ್ನ ವಿಚಾರಿಸಿದಾಗ ಅವ್ರು ಹೇಳಿಕೆನ ಕೊಟ್ಟಿದ್ದಾರೆ, ಹೌದು ನಾವು ನೋಡಿದ್ದೇವೆ, ಶೋಧದ ವೇಳೆ ಕಳೆಬರ ಸಿಗದಿದ್ದಾಗ ಸ್ಥಳೀಯರನ್ನ ಕೇಳಿ ಅಂತ ಇವನು ವಾದ ಮಾಡಿದ್ದ. ನನ್ನ ಮೇಲೆ ನಂಬಿಕೆ ಅಲ್ವಾ, ಅಲ್ಲಿ ಸ್ಥಳೀಯರನ್ನ ಕೇಳಿ ಅಂತ ಹೇಳಿದ್ದ. ಶವ ಹೂತ ನಂತರ ನೀರು ಕುಡಿಯೋಕೆ ಸ್ಥಳೀಯರ ಮನೆಗೆ ಹೋಗಿದ್ದೆ, ಸ್ಥಳೀಯರಿಗೆ ಶವ ಹೂತ ವಿಚಾರ ಗೊತ್ತಿದೆ ಅಂತ ಹೇಳಿದ್ದ ಇವನು. ಹಾಗಾಗಿ ಆತನ ಮಾತಿಲ್ಲಿ ನಿಜ ಆಗಿದೆ. ಜೊತೆಗೆ ಸಲಕರಣೆಗಳೇನಿದ್ವಲ್ಲ, ಸಲಕೆ ಅವೆಲ್ಲ ಗುದ್ಲಿ ಎಲ್ಲ ನಾನು ಅಲ್ಲಿ ತೊಳೆದಿದ್ದೆ ಅಂತ ಹೇಳಿದ್ದ. ಅವರು ಅದನ್ನ ಒಪ್ಕೊಂಡಿದ್ದಾರೆ. ಇನ್ನು ನೇತ್ರಾವತಿ ತೀರದಲ್ಲಿ ಶೋಧಕ್ಕೆ ಬ್ರೇಕ್ ಬೀಳುತ್ತಾ ಸಮಾಧಿ ಅಗೆಯುವಂತಹ ಕಾರ್ಯಾಚರಣೆ ಸ್ಥಗಿತವಾಗುವಂತಹ ಸಾಧ್ಯತೆಗಳಿದ್ದಾವೆ. ಕೇವಲ ದೂರುದಾರನ ವಿಚಾರಣೆ ನಡೆಸುತ್ತಾ ಹಾಗಾದ್ರೆ ಎಸ್ I T ಸೂಕ್ತ ಮಾಹಿತಿ ಇಲ್ಲದೆ ಗುಂಡಿ ಅಗೆಯಬೇಡಿ, ದೂರುದಾರ ಹೇಳಿದ ಅಂತ ಎಲ್ಲೆಂದರಲ್ಲಿ ಶೋಧ ಬೇಡ. ರಾಜ್ಯ ಸರ್ಕಾರದ ಮಟ್ಟದಿಂದಲೇ ಎಸ್ I ಟಿಗೆ ಸೂಚನೆ ಬಂದಿದೆ. ಇನ್ನು ಮುಂದೆ ನೇತ್ರಾವತಿ ತೀರದಲ್ಲಿ ಶೋಧ ನಡೆಯುವುದು ಬಹುತೇಕ ಡೌಟ್ ಅಂತ ಹೇಳಲಾಗ್ತಾ ಇದೆ. ಇಷ್ಟು ದಿನ ಸಂಗ್ರಹಿಸಿದ ಸಾಕ್ಷ್ಯಗಳ ಆಧಾರದಲ್ಲಿ ತನಿಖೆ ನಡೆಸುವಂತಹ ಸಾಧ್ಯತೆಗಳಿದಾವೆ. ನೋಡಿ, ಹದಿನೇಳು ದಿನ ಆಯ್ತ್ರಿ, ಎಲ್ಲಿ ತೋರಿಸ್ತಾನೋ ಅಲ್ಲಿ ಅಗೆಯೋದು. ಸಿಕ್ಕಾಪಟ್ಟೆ ಖರ್ಚಾಗ್ತಾ ಇದೆ, ಸಿಕ್ಕಾಪಟ್ಟೆ ಟೈಮ್ ಕೂಡ ಹೋಗ್ತಾ ಇದೆ. ಆಯಿತು, ಹೌದು, ಅನುಮಾನ ಇತ್ತು, ಈಗ ಅವನು ಹೇಳ್ದಂಗೆ ಅಗದಿದ್ದಾರೆ. ಒಂದು ಲಿಮಿಟ್ ಅಂತಿರುತ್ತಲ್ವಾ, ಹಾಗಾಗಿ ಈಗ ಏನೇನೆಲ್ಲ ಸಿಕ್ಕಿದಾವೋ ಅದ್ರ ಮೇಲೆ ತನಿಖೆ ಮಾಡಿ ಅಂತ ಸರ್ಕಾರವೇ ಸೂಚನೆಯನ್ನು ಕೊಟ್ಟಿದೆ. ಬಹುತೇಕವಾಗಿ ಸೋಮವಾರದಿಂದ ಯಾವುದೇ ಶೋಧ ಕಾರ್ಯ ಇಲ್ಲಿ ನಡೆಯೋದಿಲ್ಲ ಅಂತ ಅನಿಸ್ತಾ ಇದೆ. ಎಸ್ I T ಮುಂದೆ ಇದೀಗ ಮತ್ತೆ ಹೊಸ ಕೊಲೆ ಪ್ರಕರಣ ಬಂದಿದೆ. ಮಹಿಳೆ ಹತ್ಯೆ ಆರೋಪ ಸಂಬಂಧ ಎಸ್ I T ಕಚೇರಿಗೆ ಹೊಸ ದೂರೊಂದು ಬಂದಿದೆ. ದೂರುದಾರ ಜಯಂತ್ ಟಿ ಅವರಿಂದ ಕೊಲೆ ಪ್ರಕರಣ ಸಂಬಂಧಪಟ್ಟಂತೆ ಕಂಪ್ಲೇಂಟ್ ಆಗಿದೆ. ಮಹಿಳೆ ಸಾವಿನ ಕುರಿತು ದಾಖಲೆಗಳೊಂದಿಗೆ ಭೇಟಿ ಕೊಟ್ಟರು ಜಯಂತ್.
ಅಂದರೆ ಡಾಕ್ಯುಮೆಂಟ್ ಸಮೇತವಾಗಿ ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಗೆ ಜಯಂತ್ ಅವರು ಭೇಟಿಯನ್ನು ಕೊಟ್ಟರು. ಯಾವ ಮಹಿಳೆ, ಏನು, ಎಷ್ಟು ಏಜು, ಯಾವ ಟೈಮಲ್ಲಿ ಕೊಲೆ ಆಗಿದ್ದು, ಇದೆಲ್ಲವೂ ಕೂಡ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಈಗ ಹೊಸ ದೂರುದಾರ ಜಯಂತ್ ಅವರು ಹೇಳಿದ್ದಾರೆ. ಈಗ ಪದ್ಮಾವತಿ ಇದ್ದಾರಲ್ವಾ, ಅವರ ಸಂಬಂಧಿ ಇವರು, ಅವರ ಕೊಲೆ ರಹಸ್ಯಕ್ಕೂ ಕೂಡ ಅನುಮಾನಗಳನ್ನು ವ್ಯಕ್ತಪಡಿಸಿದ್ರು. ಬಟ್ ಈಗ ಎಸ್ ಐ ಟಿ ಅವರು ಈ ದೂರನ್ನ ತೆಗೆದುಕೊಂಡಿದ್ದಾರೆ. ಹಾಗಾದ್ರೆ ತನಿಖೆನ ಮಾಡ್ತಾರಾ ಇಲ್ವಾ? ಮಹಿಳೆ ಕೊಲೆ ಆಗಿದೆ ಅನ್ನುವಂತಹ ಆರೋಪವನ್ನು ಇಟ್ಕೊಂಡು ಈತ ಜಯಂತ್ ಏನಿದ್ದಾರೆ ಕಂಪ್ಲೇಂಟನ್ನು ಮಾಡಿದ್ದಾರೆ. ಹಾಗಾಗಿನೇ ಅಲ್ಲಿ ಈತನ ಅನುಮಾನ ಯಾರ ಮೇಲಿದೆ, ಜೊತೆಗೆ ಆ ಟೈಮ್ನಲ್ಲಿ ಇದೇ ರೀತಿಯಲ್ಲಿ ಅನಾಮಿಕ ಏನು ಹೇಳಿದ್ದಾನೆ, ಶವವನ್ನು ಹೂತಿದ್ರ, ಬಟ್ ಅಲ್ಲಿ ಪೊಲೀಸರು ಏನೋ ಅಲ್ಲಿ ಪ್ರಕ್ರಿಯೆಗಳನ್ನು ಮುಗಿಸಿದ್ರ. ಹಾಗಾಗಿನೇ ಈಗ ಬಹಳ ಕುತೂಹಲಕ್ಕಂತೂ ಕಾರಣ ಆಗ್ತಾ ಇದೆ. ಯಾಕೆಂದರೆ ಜಯಂತು ಏನಿದ್ದಾರೆ ಹೊಸ ದೂರುದಾರ, ಸಾಕಷ್ಟು ಆರೋಪಗಳನ್ನು ಆರಂಭದಿಂದಲೂ ಕೂಡ ಮಾಡಿಕೊಂಡು ಬರ್ತಾ ಇದ್ರು.